ಆ, ಸಿನಿಮಾಗಳ ಬಗ್ಗೆ ಬಹಳ ಹೇಳಿದ್ರಿ ತಾವು, ಸಿನಿಮಾದ ಅನುಭವಗಳನ್ನ ಹೇಳಿದ್ರಿ, ಆ, ನಿಮ್ಮ ಸಿನಿಮಾ ಜೀವನದ ಬಗ್ಗೆ ಮಾತಾಡಿದ್ರಿ.
ಗೊತ್ತಿಲ್ಲ. ಹ್ಞೂ
ಆ, ಸಾಕಷ್ಟು ಸೀರಿಯಲ್ಗಳು, ಚಾನಲ್ಗಳು ಇವೆ ನಮ್ಮಲ್ಲಿ. ಸಾಕಷ್ಟು ಒಂದು ದಿವಸಕ್ಕೆ ಏನಿಲ್ಲ ಅಂತಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಸೀರಿಯಲ್ಗಳು ಬರುತ್ತೆ.
ಹಾಂ
ಆ ಕಡೆ ಏನು ಗಮನ ಹೋಗ್ಲಿಲ್ವಾ ನಿಮಗೆ?
ಸರ್, ಈ ಗಮನ ಹೋಗಿಲ್ಲ, ಮಾಡಿದ್ದೀನಿ ಮುಂಚೆ ಸುಮಾರು ಸೀರಿಯಲ್ ಮಾಡಿದೆ ಸರ್. ಸ್ಟಾರ್ಟಿಂಗಲ್ಲಿ ನಾನು ಯಾವುದು ಮಾಡಿದೆ ಅಂದರೆ ನಮ್ಮೂರಲ್ಲಿ ಒಂದು ನಾಟಕ, ನಮ್ಮೂರಲ್ಲಿ ಒಂದು ನಾಟಕ ಅಂತ ಒಂದು ಸೀರಿಯಲ್ಲು, ಹೊನ್ನವಳ್ಳಿ ಕೃಷ್ಣನವರು ಡೈರೆಕ್ಷನು, ಉದಯ್ ಟಿ ವಿಯಲ್ಲಿ. ಅದಾದ ಮೇಲೆ ಒಂದು ಸಂಕೋಲೆ ಅಂತ ಒಂದು ಕಾವೇರಿ ಚಾನಲ್ ಬರ್ತಾಯಿತ್ತು ಸರ್, ಪಾಲ್ ಸುದರ್ಶನ್ ಸರ್ ಅವರು ಡೈರೆಕ್ಟ್ರು. ಈಗ ಅಮೃತಧಾರೆ ಛಾಯ್ ಸಿಂಗ್ ಅವರು ಇದ್ದಾರೆ ನೋಡಿ, ಸುಮಾರು ಫಿಲ್ಮ್ ಮಾಡಿದ್ದಾರೆ. ಅವ್ರು ಫಸ್ಟ್ ಸೀರಿಯಲ್ ಅನ್ಕೋತೀನಿ ನಾನು. ಅವರು ನನ್ನ ಮಗಳ ಪಾತ್ರ ಮಾಡಿದರು. ಅದು ಪಾಲ್ ಸುದ್ರ ಅಮ್ಮ ಭವ್ಯ ಮೇಡಮ್ ಇದ್ದರು, ಶೋಭಾ ರಾಘವೇಂದ್ರ ಅವರು ಇದ್ದರು. ಅದು ಸ್ವಲ್ಪ ಎಪಿಸೋಡಿಗೆ ಬಂತು, ಆಮೇಲೆ ಅದು ಏನು ಆಯ್ತೋ ಗೊತ್ತಿಲ್ಲ ಸರ್, ಸ್ವಲ್ಪ ವೈಂಡಪ್ ಆಯ್ತೇನೋ ಅನ್ಕೋತೀನಿ. ಅದಾದಮೇಲೆ ತಿರ್ಗಿ ಅದೇ ಚಾನಲಲ್ಲಿ ಅದು ಭೂಮಿಕಾ ಅಂತ ಒಂದು ಸೀರಿಯಲ್ ಬರ್ತಾಯಿತ್ತು ಸರ್. ಭೂಮಿಕಾ
ಭೂಮಿಕಾ ಅಲ್ಲ ಅದು, ಭೂಮಿ ಎನ್ನಾರು ನಂಜುಂಡೆ ಸ್ವಾ ನಂಜುಂಡೇಗೌಡರು ಡೈರೆಕ್ಟ್ ಮಾಡಿದ್ದು ಅಂತ ಕಾಣುತ್ತೆ.
ಭೂಮಿಕಾ ಭೂಮಿನ ಗೊತ್ತಿಲ್ಲ ಸರ್, ಭೂಮಿಕಾ ಅಂದ್ಕೊಳ್ತೀನಿ, ಹಾಂ ಇರ್ಬೋದು ಸರ್. ಅದು ಬಿ ಸರೋಜಮ್ಮರು
ಭೂಮಿ.
ಭೂಮಿ, ಅಲ್ಲಿ ಒಂದು ಹಾಸ್ಟೆಲ್ ಸಬ್ಜೆಕ್ಟ್ ಸರ್, ಅದರಲ್ಲಿ ಮಾಡಿದೆ, ಮೇಡಮ್ ಮಾಡಿದ್ದೆ, ಸರೋಜ ಮೇಡಮ್ ಅವರು. ಅದಾದ ಮೇಲೆ ಹಾಗೆ ಮಾಡ್ತಾ ಮಾಡ್ತಾ ಇದು ಇದು ಹೇಮಂತ್ ಅಂತ ಒಂದು ಮಾಡಿದೆ, ಬದುಕು ಅಂತ ಇವರು ರವಿಕಿರಣ್ ಸರ್ ಅವ್ರದ್ದು ಮಾಡಿದೆ. ಆಮೇಲೆ ಇದು ಪದ್ಮವ್ಯೂಹ ಅಂತ ಒಂದು ಮಾಡಿದೆ. ಆಮೇಲೆ ಇದು ಟಿ ಎಸ್ ನಾಗಭರಣ ಸರ್ ಅವರು ಉತ್ತರ ಕರ್ನಾಟಕ ಆ ಊರು ಈ ಊರು ಅಂತ ಬೆಣ್ಣೆ ನಿಂಗವ್ವ ಮಾಡಿದೆ, ಅದು ಚೆನ್ನಾಗಿತ್ತು ಕ್ಯಾರೆಕ್ಟ್ರು. ಆಮೇಲೆ ಹುಲಿಶೇಖರ್ ಸರ್ ಅವ್ರದ್ದು ಉತ್ತರ ಕರ್ನಾಟಕ ಭಾಷೆನೇ ಸರ್, ಅವೆಲ್ಲ ಕಸ್ತೂರ್ ಚಾನಲ್ ನೀವು ಮಾಡಿದ್ದೀರ ಅಂತ ಹೇಳಿದ್ರಿ ಲಾಸ್ಟ್ ಟೈಮು. ಅದರಲ್ಲಿ ಸೌಭಾಗ್ಯವತಿ ಸೀರಿಯಲ್ಲು ಒಂದು ಲಂಬಾಣಿ ಕ್ಯಾರೆಕ್ಟರ್ ರಾಬಡಿ, ಅದು ಸಖತ್ ಜೋರಿತ್ತು ಸರ್. ಆ ಥರ ಒಣಕೆ ತೊಗೊಂಡು ಹೋಗ್ತಿದ್ರೆ ಸರ್, ಒಣಕೆ ಒಬ್ಬ ಥರ ಬ ಥರ ಚೆನ್ನಾಗಿತ್ತು ಸರ್, ಥರ ನಮ್ಮ ಟ್ರ್ಯಾಕೇ ಚೆನ್ನಾಗಿತ್ತು ಸರ್ ಅದೊಂಥರ. ಅದಾದ ಮೇಲೆ ತಿರ್ಗಾ ಯಾವುದು ಮಾಡಿದೆ, ಇದು ಸುನಿಲ್ ಪುರಾಣಿಕ್ ಸರ್ ಅವರದು, ಅವರು ಜೊತೆಗೆ ಒಂದು ಪಿಕ್ಚರ್ ಮಾಡಿದ್ದೆ ಸರ್ ನಾನು, ದುಂಬಿ ಪಿಕ್ಚರ್ ಮಾಡಿದ್ದೆ. ಅವ್ರ ಜೊತೆಗೆ ಅವ್ರ ಹೆಂಡತಿ ರೋಲೇ ಮಾಡಿದ್ದೆ ನಾನು. ಡೈರೆಕ್ಟ್ರು ದಂಡ ಪಿಂಡಗಳು ಒಂದು ಟೀಮ್ ಇಟ್ಕೊಂಡು ದುಂಬಿ ಅಂತ ಪಿನ್ ಪಿಕ್ಚರ್ ಮಾಡಿದ್ರು ಸರ್. ಆದರ್ಶ ಅಂತ, ಆದರ್ಶ ಹೆಗ್ಡೆ ಅವರು, ಅವ್ರ ಹೆಸರು ಗೊತ್ತಿಲ್ಲ, ಅವರು ಡೈರೆಕ್ಟ್ರು ಹೀರೋ ಅವರು. ಅವ್ರ ಅಣ್ಣನ ಪಾತ್ರ ಸುನಿಲ್ ಪುರಾಣಿಕ್ ಸರ್ ಅವ್ರು ಮಾಡಿದ್ರು, ಅವ್ರ ಹೆಂಡತಿ ರೋಲ್ನ ಮಾಡಿದೆ. ಅದಾದಮೇಲೆ ಅವ್ರದ್ದೇ ಸುವರ್ಣ ಚಾನಲಲ್ಲಿ ಸಂಗೊಳ್ಳಿ ರಾಯಣ್ಣ ಅಂತ ಒಂದು ಸೀರಿಯಲ್ ಬರ್ತಾಯಿತ್ತು ಸರ್. ಆಮೇಲೆ ಅದರಲ್ಲಿ ನಾನು ಅವ್ರ ತಾಯಿ ಪಾತ್ರ ಕೆಂಚನ ಪಾತ್ರ ಮಾಡಿದ್ದೆ ಸರ್.
ಹ್ಞೂ
ಆವಾಗ ಸ್ವಲ್ಪ ಮೂವತ್ತು ಮೂವ ಮೂವತ್ತು ಆಗಿಲ್ಲ ಸರ್, ಇಪ್ಪತ್ತೊಂಬತ್ತು ವರ್ಷ ಇರ್ಬೋದು ನನಗೆ. ಅವ್ರ ಜೊತೆ ತಾಯಿ ಪಾತ್ರ ಕೆಂಚನ ಪಾತ್ರ ಮಾಡಿದೆ ಸರ್.
ಹ್ಞೂ
ಆಮೇಲೆ ಮಾಡಿದೆ, ಸುಮಾರು ಮಾಡಿದೆ ಅನ್ಕೋತೀನಿ ಸರ್, ಒಂದು ಜೊತೆ ಯಾವ್ಯಾವ ಮಾಡಿದೆ. ಸ್ವಲ್ಪ ಸೀರಿಯಲ್ ಕಮ್ಮಿನೇ, ಬಟ್ ಮಾಡಿದ್ದು ಒಳ್ಳೊಳ್ಳೆ ಪಾತ್ರಗಳು ಮಾಡಿದ್ದೀನಿ, ಒಳ್ಳೊಳ್ಳೆ ಟೀಮ್ ಜೊತೆ ಮಾಡಿದ್ದೀನಿ ಸರ್.
ಹ್ಞೂ
ಒಳ್ಳೆ ಅವಕಾಶ ಸಿಕ್ಕಿತ್ತು.
ಹ್ಞೂ
ಮತ್ತು ಸರ್ ಈಗ ಎರಡು ಸಾವಿರದ ಹನ್ನೊಂದರಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂಥೇಳಿ ಬೆಳಗಾವಿ ಬೆಳಗಾವಿಯಲ್ಲಿ ಇವರು ನಮ್ಮ ಫಿಲಿಮ್ ಇಂಡಸ್ಟ್ರಿಯವರು ಒಂದು ಚಂದನವನ ಅಂತ ಕಾರ್ಯಕ್ರಮ ಹಮ್ಮಿಕೊಂಡ್ರು ಸರ್. ಅದು ಹಂಸಲೇಖ ಸರ್ ಅವರು ಇನ್ಚಾರ್ಜ್ ಇತ್ತು. ಆಮೇಲೆ ಎಲ್ಲ ಡೈರೆಕ್ಟ್ರು, ಎಲ್ಲ ಹೀರೋಗಳು, ಎಲ್ಲ ಹೀರೋಯಿನ್ಗಳು, ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟು, ಟೆಕ್ನಿಷಿಯನು, ಪ್ರೊಡ್ಯೂಸರು, ನಿರ್ದೇಶಕರು ಎಲ್ಲರೂ ಇದ್ದರು ಸರ್. ಆಮೇಲೆ ಅವ್ರವ್ರದ್ದೆಲ್ಲ ಪ್ರಾಕ್ಟೀಸ್, ಅಲ್ಲಿ ಡ್ಯಾನ್ಸು, ಅವ್ರವ್ರ ಕಾನ್ಸೆಪ್ಟ್ಗಳು ಮಾಡ್ತಾಯಿದ್ರು. ಇನ್ನೊಂದು ಇನ್ಚಾರ್ಜು ನಮ್ಮ ಕಲಾವಿದರು ಕರಿಬಸವರು ತೀರ್ಕೊಂಡ್ರಲ್ಲ ಸರ್, ಕಾಮಿಡಿ ಎಲ್ಲ ಮಾಡ್ತಾಯಿದ್ರು, ಅವ್ರಿಗೊಂದು ಇನ್ಚಾರ್ಜ್ ಕೊಟ್ಟಿದ್ದರು. ನಿಮ್ಮ ಟೀಮಿಂದ ಒಂದು ಕಾರ್ಯಕ್ರಮ ಮಾಡಿ ಎಲ್ಲ ಮಧ್ಯದಲ್ಲಿ ಮಧ್ಯೆ ನೀವು ಮಾಡಬೇಕು ಅಂತ. ಹಾಂ ಆಯಿತು ಅಂದ್ಕೊಂಡು ನಾವೆಲ್ಲ ಪ್ರಾಕ್ಟೀಸ್ಗೆ ರಾಕ್ಲೈನ್ ವೆಂಕಟೇಶ್ ಸರ್ ಸ್ಟುಡಿಯೋಕ್ಕೆ ಹೋಗ್ತಾ ಇದ್ವಿ ಸರ್. ಒಂದೇ ಸರಿ ಎರಡು ಸರಿ ಹೋದ್ವಿ ಸರ್, ಯಾಕೆ ಟೈಮ್ ಇರಲಿಲ್ಲ ಪಾಪ. ಅವ್ರು ಮುಂಚೆ ಅವರೆಲ್ಲ ಪ್ರಾಕ್ಟೀಸ್ ಮಾಡಿ ನಮ್ಮದೆಲ್ಲ ಮಾಡಿದ್ದೇ ಇರ್ತಾವಲ್ಲ ಸರ್ ಕಾನ್ಸೆಪ್ಟು. ಸುಮ್ಮನೆ ಅವರು ಆನಂದ್ ಪಿ ರಾಜ್ ಅವರಿಗೆ ಒಂದು ಇನ್ಚಾರ್ಜ್ ಕೊಟ್ಟಿದ್ದರು, ನೀವು ಇವ್ರದ್ದು ನೋಡ್ಕೆ ಅಂದರೆ ಒಬ್ಬೊಬ್ಬರು ಒಂದೊಂದು ಕೊಟ್ಟಿದ್ದರು ಸರ್ ಅವರು. ಅಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡ್ವಿ. ಆಮೇಲೆ ಹೋದ್ವಿ. ಅಲ್ಲಿ ಹೋದಾದಮೇಲೆ ಅದು ಏನು ಅಷ್ಟೇ ಒಂದು ಅಂದರೆ ಎಲ್ಲ ಒಂದೇ ಸ್ಟೇಜಲ್ಲಿ ಇರಲಿಲ್ಲ ಸರ್, ದೊಡ್ಡ ಸಮ್ಮೇಳನ ಮಾಡಿದರು ಅವರು. ಅಂದರೆ ಒಂದು ಕಾಮಿಡಿ ಒಂದು ಕಡೆ, ಒಂದು ಒಂದು ಸನ್ಮಾನದ ಒಂದು ಕಡೆ, ಒಂದು ಏನೋ ನಾನು ಅಂದ್ಕೊಂಡಿದ್ರು ನನ್ನ ಒಂದು ಮೂರ್ನಾಲ್ಕು ಸ್ಟೇಜ್ ಅಂದ್ಕೊಂಡಿದ್ರೇನೋ, ಅದು ಏನೋ ಆಯ್ತೇನೋ ನೋಡ್ರಿ, ಆ ದೇವರ ದಯನೋ ಅಥವಾ ನಾನು ನಂಬಿದ ಗಣೇಶನೋ, ಅಥವಾ ನಾನು ಇದೇ ಹೇಳ್ತೀನಿ, ಗುರುಗಳ ಆಶೀರ್ವಾದ ಇರ್ಬೇಕು ಸರ್. ವಿದ್ಯೆ ಕಲಿಸಿ ಗುರುಗಳಾಗಲಿ, ನಮ್ಮ ಕೆಲಸ ಕೊಟ್ಟಂತ ಅಂದರೆ ಕೆಲಸ ಮಾಡಿಸಿದ ಎಲ್ಲ ಗುರುಗಳೇ, ಎಲ್ಲ ಗುರುಗಳ ಆಶೀರ್ವಾದ ಮೇನ್ ಸರ್ ನಮಗೆ. ಕೆಲ ನಾವು ಆ್ಯಕ್ಟಿಂಗ್ ಮಾಡ್ತೀವಿ ಅಂದರೂ ಒಂದೊಂದು ಕಡೆ ಒಂದೊಂದು ಪಾಯಿಂಟ್ ಕಲ್ತಿದ್ದೀನಿ ಸರ್. ಬೇಗ ಹೇಳ್ಬೇಕು ಅಂದರೆ ಶಿಸ್ತಾಗಿರ್ಬೇಕು ಅಂದರೆ ನಾರಾಯಣ್ ಸರನ್ನು ಅಬ್ಸರ್ವ್ ಮಾಡಿದ್ದೀನಿ, ನಾಗಮಣ್ಣ ಸರ್ ಅವ್ರದ್ದು ಸೀರಿಯಲ್ ಮಾಡಿದೆ, ಆ ಊರು ಇವರು ಅವ್ರು ಪ್ರತಿಯೊಂದು ಹೀಗೆ ಮಾಡಬೇಕು ಅಂದರೆ ಕೆಲವೊಂದೆಲ್ಲ ಡೈರೆಕ್ಟರ್ ನಿಮ್ಮ ಕಡೆ ಒಂದು ಏನೋ ಒಂದು ವಿಶೇಷ ಇರುತ್ತೆ ಸರ್. ಒಂದೊಬ್ಬೊಬ್ರದ್ದು ಒಂದು ಕಲಿತಾಗ ಎಲ್ಲ ಗುರುಗಳ ಸರ್. ಅದು ಮನಸ್ಸಲ್ಲಿ ಗುರು ಅಂದರೆ ಒಂದು ಒಂದು ಒಳ್ಳೆ ಸ್ಥಾನ. ಅದು ಏನೇನೋ ಅಲ್ಲಿ ಹೋದ ತಕ್ಷಣ ಸ್ಟೇಜ್ಗಳು ಚೇಂಜ್ ಆಯ್ತೇನೋ ರೀ, ಒಂದು ಸ್ಟೇಜ್ ಮಾಡಿಬಿಟ್ರು. ನಮ್ಗೆ ಗೊತ್ತಿಲ್ಲ, ನಾವೆಲ್ಲ ಬಸ್ಸಲ್ಲಿ ಎಲ್ಲರೂ ಹೋಗೋಕೆ ದಾರಿ ಇಲ್ಲ, ನಾವು ಬಸ್ಸಲ್ಲಿ ಕುತ್ಕೊಂಡ್ಬಿಟ್ಟಿದ್ವಿ. ಅಷ್ಟು ಚೆನ್ನಾಗಿ ಬಸ್ಸು ಗಿಸ್ಸು ಎಲ್ಲ ವ್ಯವಸ್ಥೆ ಮಾಡಿದರು. ನಮ್ಮದು ಒಂದು ಎಲ್ಲ ನಮ್ಮ ಬಸ್ಸಲ್ಲೆಲ್ಲ ಟೆನ್ನಿಸ್ ಕೃಷ್ಣವರು, ಹೊನ್ನೊಳ್ಳಿ ಕೃಷ್ಣವರು ಆ ಬಸ್ಸಲ್ಲಿ ಒಂಥರ ಅವರೆಲ್ಲ ಹೀರೋ ಅವೆಲ್ಲ ಮಾಡಿದರು. ನಾವು ಅಲ್ಲೇ ಕುತ್ಕೊಂಡ್ಬಿಟ್ಟಿದ್ವಿ, ಅವ್ರು ಬಂದಾಗ ಕರೀತಾರೆ ಅಂದ್ಕೊಂಬಿಟ್ಟು. ಆಮೇಲೆ ಅದು ಅದು ಆಕಸ್ಮಿಕ ನೋಡ್ರಿ. ಆಮೇಲೆ ಇದ್ದಕ್ಕಿದ್ದಂಗೆ ನನಗಷ್ಟೇ ಫೋನ್ ಮಾಡ್ತಾಯಿದ್ದಾರೆ, ಸುಜಾತ ಅವ್ರನ್ನ ಕಳಿಸ್ರಿ, ಸುಜಾತ ಅವ್ರನ್ನ ಕಳಿಸ್ರಿ ಅಂತ. ಎಲ್ಲಿ ಅವ್ರ ಸ್ಟೇಜ್ಗೆ ಈ ದೊಡ್ಡ ದೊಡ್ಡ ಟೀಮ್ ಇತ್ತಲ್ಲ ಸರ್, ಇವ್ರು ಯಾಕೆ ನನ್ನ ಅಷ್ಟು ಕಳಿಸ್ತಾ ಇದ್ದಾರೆ, ನನ್ನ ಯಾಕೆ ಅಷ್ಟೇ ಕರಿತಿದ್ದಾರೆ ಇವರೇ ನಮ್ಮ ಟೀಮಿನವ್ರು, ನಾವು ಹೋದರೆ ಇಲ್ಲಿ ಪ್ರೋಗ್ರಾಮ್ ಮಾಡೋದಲ್ಲ ಸರ್, ಇವ್ರು ಯಾಕೆ ನನ್ನ ಅಷ್ಟೇ ಕರಿತಿದ್ದಾರೆ? ಇಲ್ಲ ಸುಜಾತನ ಕಳಿಸ್ರಿ, ಅಲ್ಲಿ ಸ್ಟೇಜ್ ಕಳಿಸ್ರಿ ಕಳಿಸ್ರಿ ಅಂತ ಇದ್ದಾರೆ. ಏ ಹೋಗಮ್ಮ ಮತ್ತೆ ಕರೀತಾ ಇದ್ದಾರೆ, ಆಮೇಲೆ ನಮ್ಮನ್ನು ಕರಿಬೋದೇನು ಹೋಗು ಅಂದರು. ಅಲ್ಲೆಲ್ಲೂ ಹೋಗೋಕ್ಕೆ ಜಾಗ ಇಲ್ಲ ಸರ್, ತಳ್ಕೊಂಡು ಬಳ್ಕೊಂಡು ಎಲ್ಲ ಹೋದ್ವಿ. ಹೋದಾದ ಮೇಲೆ ಒಂಥರ ನನಗೆ ಮಿರಾಕಲ್ ಅಂತಾರೆ ನೋಡಿ ಸರ್, ಅದು ಒಂಥರ. ಹೋದ್ಮೇಲೆ ಎಚ್ ವಾಸು ಸರ್ ಸರ್ ಆಮೇಲೆ ಎಲ್ಲ ಸೇರಿ ಮಾತಾಡಿ ಅವ್ರು ಏನೋ ಒಟ್ಟೇನೋ ಒಟ್ಟು ಹೆಣ್ಮಗಳು ಬೆಳೆಸ್ಬೇಕು ಅಥವಾ ಏನು ಒಳ್ಳೆ ಉದ್ದೇಶ ಅಥವಾ ಅವು ಆ ಊರು ಹುಡುಗಿ ಅಲ್ಲಿ ಮಾಡಲಿ ಅಂತನೋ ಏನು ಗೊತ್ತಿಲ್ಲ ಸರ್. ಎಲ್ಲರ ಆಶೀರ್ವಾದದಿಂದ ಬಂದ್ಬಿಟ್ಟು ಚೆನ್ನಮ್ಮದು ಡೈಲಾಗ್ ತೊಗೊಂಬಂದರು ಎಚ್ ವಾಸು ಸರ್. ಸರ್ ಅಲ್ಲಿ ದ್ರೋಣ ಎಲ್ಲ ಮಾಡಿದ್ದೀನಲ್ಲ ಸರ್, ದ್ರೋಣ, ಮಹಾತ್ಮ, ರವಿ ಸರ್ ಜೊತೆಗೆ ಎಲ್ಲ ಮಾಡಿದೆ ಸರ್.
ಹ್ಞೂ
ಅವ್ರು ಮೂರು ಪಿಕ್ಚರ್ ಮಾಡಿದ್ರು ವಾಸು ಸರ್. ಅವ್ರಿಗೆ ಡೈಲಾಗ್ ತೊಗೊಂಬಂದರು. ತೊಗೊಂಬಿಟ್ಟು ಚೆನ್ನಮ್ಮಂದು ನೀವು ಮಾಡಬೇಕು ದರ್ಶನ್ ಸರ್ ಜೊತೆಗೆ ಅಂದರು. ನನಗೆ ಇದು ಭಯ, ಇಷ್ಟು ದೊಡ್ಡ ಸ್ಟೇಜು, ಎಲ್ಲರೂ ಇದ್ದಾರೆ, ಎಲ್ಲ ಮಾಡಬೇಕು ಅಂದ ತಕ್ಷಣ ನನಗೆ ನಾನು ಮಾಡ್ಬೇಕಾ, ನಾನು ನನಗೆ ನನಗೆ ಕನ್ಫ್ಯೂಷನ್ ಸರ್ ಒಂಥರ ಆಗ್ತಾಯಿದೆ, ನನಗೆ ತಡ್ಕೊಳಕ್ಕಾಗ್ತಿಲ್ಲ. ಯಾಕಂದರೆ ಸರ್ ಇಂಥಿಂಥ ಕಲಾವಿದರು ಸರ್, ಜಯತ್ನಮ್ಮ ಬಂದವ್ರೆ, ಉಮಾಶ್ರೀ ಮೇಡಮ್ ಬಂದವರು, ಶ್ರುತಿ ಮೇಡಮ್ ಅವರು ಇದ್ದಾರೆ, ಪ್ರೇಮ ಅವರು ಇದ್ದಾರೆ, ಎಲ್ಲ ಹಿರಿಯ ಕಲಾವಿದರು ಸರ್. ಸರೋಜಮ್ಮ ಪ್ರತಿಯೊಂದು ದೊಡ್ಡ ದೊಡ್ಡ, ಇವು ಸಣ್ಣ ಪುಟ್ಟ ನನಗೆ ಇಲ್ಲ, ದೊಡ್ಡ ದೊಡ್ಡ ಎಲ್ಲ ಹೀರೋಗಳು ಇದ್ದಾರೆ ಸರ್ ಅಲ್ಲಿ. ಅಂದರೆ ನನಗೆ ಮಾಡುವಂಥ ಅವಕಾಶ ಅಂದರೆ ನನಗೆ ಆಶ್ಚರ್ಯ. ನಾನು ನಾನು ಹ್ಞೂ ನೀನಮ್ಮ ಅಂತೇಳಿ ನಾನು ಎಷ್ಟು ಚೆನ್ನಾಗಿ ರೆಡಿ ಮಾಡಿಸಿ, ನಮ್ಮಮ್ಮರಿಗೂ ಗೊತ್ತಿಲ್ಲ ಸರ್, ಅದು ಲೈವ್ ಬಿಟ್ಬಿಟ್ಟಿದ್ರು ಟಿ ವಿ ನೈನ್ ಎಲ್ಲ ಚಾನಲ್, ಅಷ್ಟು ಚೆನ್ನಾಗಿ ಕಾರ್ಯಕ್ರಮ ಸರ್.
ಹ್ಞೂ
ಹೋಗಿ ಮಾಡಿದೆ ಸರ್. ನನಗೆ ಅಪ್ಪ ನಾನು ಸಾರ್ಥಕ ಆಯಿತು, ನಾನೊಂದು ಕಲಾ ಇದು ಇದೊಂದು ಸ್ಟೇಜ್ ಬಳ ಬಳಸ್ಕೊಂಡ್ಬಿಟ್ನಲ್ಲ, ಬಳಸಿದ್ರಲ್ಲ ಸರ್, ನನಗೊಂದು ಅವಕಾಶ ಕೊಟ್ಟರಲ್ಲ, thanks ಅಪ್ಪ, ಧನ್ಯವಾದಗಳು ನಮ್ಮ ಫಿಲ್ಮ್ ಇಂಡಸ್ಟ್ರಿ. ಈ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್, ಒಬ್ಬರ ಹೆಸರಂತಲ್ಲ, ಫುಲ್ ನಮ್ಮ ಚಂದನವನ ಅವ್ರು ತುಂಬ ನಾನು ಮನಸಾರೆ ಹೇಳ್ತೀನಿ ಸರ್, ನನ್ನ ತುಂಬ ಬೆಳೆಸಿದ್ದಾರೆ ಅನ್ಕೋಕೆ ನಾನು ಹೆಮ್ಮೆಯಿಂದ ಹೇಳ್ತೀನಿ ಸರ್. ಧನ್ಯವಾದಗಳು ನನಗೆ, ನನ್ನ ಇದಕ್ಕೆ ನನ್ನ ಚಂದನವನ ಖುಷಿ ಸರ್. ಇನ್ನೇನು ಬೇಕು ಸರ್ ಭಾಗ್ಯ. ನಮ್ಮಮ್ಮ ನೋಡ್ಬಿಟ್ಟು ತುಂಬ ಖುಷಿ ಆಗ್ಬಿಟ್ಟಿದ್ದಾರೆ, ಓ ಇದೇನಪ್ಪ ದರ್ಶನ್.
ಇವರು ಆ ಕಡೆಯವರು
ಆಮೇಲೆ ದ ಆಮೇಲೆ ಸರ್ ದರ್ಶನ್ ಸರ್ ಅವರು ನಿಜವಲ್ಲ ಅವ್ರು ಮತ್ತು ಗ್ರೇಟ್ ಬಿಡಿ ಸರ್ ಅವ್ರು. ಅವ್ರು ಎಲ್ಲಿ ಸರ್, ಅವ್ರದ್ದು ಆಗಲೇ ಪಿಕ್ಚರ್ ರಿಲೀಸ್ ಆಗಬೇಕಾಯ್ತು, ಇನ್ನೂ ರಿಲೀಸ್ ಆಗಿಲ್ಲ. ಅದು ಪಾತ್ರ ಜಯಪ್ರದ ಮೇಡಮ್ ಮಾಡಿದ್ದಾರೆ.
ಹ್ಞೂ
ಹಾಂ, ಅಂಥವ್ರು ಆ ಸ್ಟೇಜಲ್ಲಿ ಇದ್ದಕ್ಕಿದ್ದಂಗೆ ಪಾಪ ಅಲ್ಲಿ ಮಾಡಿಸ್ತಾ ಇದ್ದಾರೆ ಅಂದರೆ ಅವ್ರು ಇರುಸು ಮುರುಸು ಮಾಡ್ಕೊಂಡು ನಾನು ಮಾಡಲ್ಲ ಅಂದಿದ್ದರೆ ನಾನು ಮಾಡಿಸ್ತಿರ್ಲಿಲ್ಲ ಸರ್. ಯಾಕಂದರೆ ಬೇರೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಇದ್ರಲ್ಲ ಸರ್, ಅವ್ರ ಜೊತೆ ನಾನು ಮಾಡ್ತೀನಿ, ಇವ್ರು ಯಾರು ನನಗೆ ಗೊತ್ತಿಲ್ಲ ಅಂದಿದ್ರೆ ನನಗೆ ಅವಕಾಶ ಸಿಗ್ತಿರ್ಲಿಲ್ಲ ಸರ್.
ಹೌದು.
ಅವ್ರು ಕೊಟ್ಟಿದ್ದಕ್ಕೂ ಅವ್ರು ನಮ್ಮ ಜೊತೆ ಮಾಡಿದ್ದಾರೆ ಅಂದರೆ ನಿಜವಲ್ಲ ಸರ್, ಎಲ್ಲರೂ ಇಲ್ಲಿ ದೊಡ್ಡ ವ್ಯಕ್ತಿಗಳೇ. ಆದರೆ ಏನು ಮಾಡ್ತೀರಿ, ಒಂದೊಂದು ಟೈಮು
ಆ ಕಡೆಯವರು ಚೆನ್ನಮ್ಮ ಪಾತ್ರ ಚೆನ್ನಾಗಿ ಆಯ್ತು ಅನ್ನಕತ್ತಿರು ಅವಾಗ.
ಹ್ಞೂ ಹ್ಞೂ
ಅದು ತುಂಬ ಹೆಮ್ಮೆ ಇದೆ ಸರ್. ನಾನು ಸಂಗೊಳ್ಳಿ ರಾಯಣ್ಣ ಕೆಂಚವನ ಪಾತ್ರ ಮಾಡಿದೆ ಸೀರಿಯಲಲ್ಲಿ, ಸುನೀಲ್ ಪುರಾಣಿಕ್ ಅವರು ಸಂಗೊಳ್ಳಿ ರಾಯಣ್ಣ ತಾಯಿ ಪಾತ್ರ ಮಾಡಿದೆ.
ಹ್ಞೂ ಹ್ಞೂ
ಇದರಲ್ಲಿ ದರ್ಶನ್ ಸರ್ ಅವ್ರ ಜೊತೆಗೆ ಚೆನ್ನಮ್ಮನ ಪಾತ್ರ ಮಾಡಿದೆ. ಇನ್ನೇನು ಬೇಕು ಸರ್ ಕಲಾವಿದರಿಗೆ.
ಕರೆಕ್ಟ್.
ಆಮೇಲೆ ಒಳ್ಳೊಳ್ಳೆ ಡೈರೆಕ್ಟ್ರ್ ಜೊತೆಗೆ ಒಳ್ಳೊಳ್ಳೆ ಹೀರೋ ಹೀರೋಯಿನ್ಗಳ ಜೊತೆ ಕೆಲಸ ಮಾಡಿದೆ. ಅದೇ ಈಗ ಮಧ್ಯೆ ನಮ್ಮ ಮರ್ತಿದ್ದಾರೆ, ಯಾಕೆ ಮರ್ತಿದ್ದೀರಪ್ಪ, ದಯವಿಟ್ಟು ನಾನು ಮರಿಬೇಡಿ, ತಿರ್ಗಾ ನಿಮ್ಮ ಜೊತೆ ನನಗೆ ಒಂದು ಒಳ್ಳೆ ಅವಕಾಶ ಮಾಡಿ ನಾನು ಬೆಳೆಸಿ ಅಷ್ಟೇ ಸರ್.
ಹ್ಞೂ ನನಗೆ ಇನ್ನೊಂದು ವಿಚಾರ ಕೇಳಬೇಕಾಗಿತ್ತು.
ಹ್ಞೂ ಸರ್.
ರವಿಚಂದ್ರನ್ ಅವರು ಅಂದರೆ ತುಂಬ ಇಷ್ಟ ನಿಮಗೆ.
ಹೌದು ಸರ್.
ಕೊನೆಗೆ ರವಿಚಂದ್ರನ್ ಅವ್ರ ಜೊತೆಗೂ ನೀವು ಒಂದು ಆ್ಯಕ್ಟ್ ಮಾಡ್ತೀರಿ.
ಹ್ಞೂ
ಏನು ಹೆಂಗೆ ನೀವೇನಾದರೂ ವಿಚಾರ ಹೇಳಿದ್ರ ಅವ್ರಿಗೆ, ಅವ್ರ ಜೊತೆಗೆ ಮಾತಾಡಿದ್ರಾ?
ಇಲ್ಲ ಸರ್, ಇಲ್ಲ ಸರ್, ನಾನು ಹೇಳೇ ಇಲ್ಲ ಅವ್ರಿಗೆ, ಇದುವರೆಗೂ ಹೇಳೇ ಇಲ್ಲ.
ಹೇಳಿ, ಫುಲ್ ಹೇಳಿ ಅದು.
ಈ ಮುಖಾಂತರ ನೀವು ಗೊತ್ತಾದ್ರೆ ಆಗಲಿ, ಬಟ್ ಅವ್ರನ್ನೇ ನೋಡ್ತಿದ್ದೆ ಸರ್. ಅದು ಆ ಅವ್ರನ್ನ ನೋಡ್ಬೇಕಂತ ಹೋದ್ರೆ ಒಂದು ಆರು ಗಂಟೆ ಸಿಕ್ಕಿರಲಿಲ್ಲ ಸರ್. ಅದಾದಮೇಲೆ ಅದು ಅವ್ರ ಪಿಕ್ಚರು ನನಗೆ ಸಿಕ್ಕಿರೋದು ಮಾ ಇದು ಮಹಾತ್ಮ ಮಹಾತ್ಮದಲ್ಲಿ ಮಾಡಿದೆ ಸರ್. ಆಮೇಲೆ ಇವರೇ ವಾಸು ಸರ್ ಅವರು ಡೈರೆಕ್ಟ್ರು, ಶ್ರುತಿ ಮೇಡಮ್ ಅವರು, ಅವರು ಕಾಂಬಿನೇಷನು, ಅವರು ಒಂದು ಏನೋ ಆಗಿರುತ್ತೆ, ಸಾಯಿ ಕುಮಾರ್ ಅವರು ಬಂದು ನನ್ನ ಕಾಪಾಡ್ತಾರೆ, ಇವ್ರು ನಮ್ಮ ಸಿ I D ಬಂದು ಬರ್ತಾರೆ, ಅವ್ರನ್ನೇ ನೋಡ್ತಿದ್ದೆ ಸರ್. ಹೆಂಗೆ ಹೇಳಿ ನನಗೆ ಒಂತ ಒಂಥರ ಸ್ವಲ್ಪ ಮುಜುಗರ ಸರ್ ನಮಗೆ, ನನಗೂ ಅಷ್ಟೇ ನಮ್ಮ ಅಮ್ಮನಿಗೂ ಅಷ್ಟೇ ಸರ್.
ಹ್ಞೂ
ನಾವು ಬೆಳೆಯೋಕ್ಕೆ ಹಿಂದೆ ಇದೀವಿ ಅಂದ್ರೆ ಅದು ಒಂದಿರ್ಬೋದು, ಅಂದರೆ ಇವು ಹಿಂದೆ ಬೇಕಾದ್ರೆ ಅವ್ರು ಹೊಗಳ್ಬಿಡ್ತೀನಿ ನಾನು, ಅವ್ರ ಮುಂದೆ ನಾನು ಹೇಳಲ್ಲ ಸರ್. ಆಮೇಲೆ ಅವ್ರ ಮುಂದೆ ಹೊಗಳಿದ್ರೆ ಏನಪ್ಪ ಇವರು ಓವರಾಗಿ ಮಾಡ್ತಾರೇನೋ ಏನು ಅನ್ಕೋತಾರೆ ಅಂದರೆ ನಮ್ಮ ಮನಸ್ಸಲ್ಲಿರೋದು ಬಿಚ್ಚಿ ಹೇಳ್ಬಿಡ್ತೀವಿ. ಬಟ್ ನನಗೆ ಅವ್ರನ್ನೇ ನೋಡ್ತಿದ್ದೆ. ಅದಾದಮೇಲೆ ಸರ್ ಸಾಹುಕಾರ ಮಾಡಿದೆ. ಸಾಹುಕಾರ ಅಂದರೆ ರವಿಚಂದ್ರ ಸರ್ ಅವರು, ಶಶಿಕುಮಾರ್ ಅವರು ಸರ್ ಅವರು ಇದ್ದರು, ಓಂ ಪ್ರಕಾಶ್ ಸರ್ ಅವರು ಡೈರೆಕ್ಟು, ಸರಿಗಮೇಜರ್ ಅವರು ಇದ್ದರು. ಅವ್ರ ಜೊತೆ ಸಿಂಹದ ಮರಿ ಮಾಡಿದ್ದೆ ಸರಿಗಮೇಜರ ಸರ್ ಅವ್ರ ಜೊತೆ. ಅಲ್ಲಿ ನೋಡಿದೆ, ಅವ್ರ ಜೊತೆಗೆ ಮಾಡಿದೆ ಸರ್. ಅಲ್ಲೂ ಹೇಳಲಿಲ್ಲ ಸರ್, ಸುಮ್ಮನೆ ಅದೇ ಅವ್ರನ್ನೇ ನೋಡಿಕೊಂಡು ಅವ್ರ ಜೊತೆ ಪಾತ್ರ. ಏನಪ್ಪ ನಾನು ಒಳ ಒಳಗೆ ಖುಷಿ ಸರ್, ಏನಪ್ಪ ಇವ್ರು ನೋಡ್ಬೇಕಂತ ಬಂದು ಮನೆ ಹತ್ರ ಹೋದರೆ ಸಿಗಲಿಲ್ಲ, ಈಗ ಅವ್ರ ಜೊತೆನೇ ಪಾತ್ರ ನಾವೇನು ಹೀರೋಯಿನ್ ಅಲ್ಲ ಬಿಡಿ ಸರ್, ಅವ್ರ ಜೊತೆ ನೋಡ್ಬೇಕಂದ್ರೆ ಅವ್ರ ಜೊತೆ ಪಾತ್ರ ಸಿಕ್ಕಿದ್ದೆ ದೊಡ್ಡದಲ್ಲ ಸರ್ ನಮಗೆ. ಅದಾದಮೇಲೆ ಅವ್ರ ಡೈರೆಕ್ಷನಲ್ಲಿ ಅಹಂ ಪ್ರೇಮಾಸ್ಮಿ, ಅಹಂ ಪ್ರೇಮಾಸ್ಮಿ ಇವರು ಅವ್ರ ತಮ್ಮ ಇದ್ದಾರೆ ಸರ್, ಬಾಲರಾಜ್ ಸರ್ ಇದ್ದಾರಲ್ಲ ಅವ್ರ ಹೀರೋ.
ಹ್ಞೂ ಹ್ಞೂ ಬಾಲ್.
ಅವರು ವಟಾರದಲ್ಲಿ ನಾನು ಒಂದು ಪಾತ್ರ, ಅವರೇ ಡೈರೆಕ್ಷನು ರವಿಚಂದ್ರ ಸರ್ ಅವ್ರ ಜೊತೆಗೆ ಅವ್ರ ಮನೆಗೆ ಹೋಗಿದ್ದಲ್ಲ ಸರ್ ನಾನು, ಅವಾಗ ನಾನು ಒಳಗಡೆ ಬಿಟ್ಟಿರಲಿಲ್ಲ, ಅವ್ರ ಮನೆ ಮೇಲೆ ನಾವು ಡೈಲಿ ಶೂಟಿಂಗ್ ಹೋಗ್ತಾಯಿದ್ವಿ ಸರ್. ಅಲ್ಲೆಲ್ಲ ಎಡಿಟಿಂಗು ಅಲ್ಲೆಲ್ಲ ನಡೀತೆ, ಅವ್ರ ಮನೆ ಸೆಟ್ಟು. ನನಗೆ ಅವಾಗ ಖುಷಿ, ಅಯ್ಯೋ ಸರ್ ನಿಮ್ಗೆ ನೋಡೋಕೆ ಬಂದರೂ ನೀವು ಬಿಟ್ಟಿರಲಿಲ್ಲ ನೋಡಿ, ನಿಮ್ಮ ಮನೆ ಮೇಲೆ ಮಾಡ್ತೀನಿ ನಿಮ್ಮ ಜೊತೆ ಕೆಲಸ ಅಂತ ಒಳ ಒಳಗೆ ಖುಷಿ ಸರ್. ಅದಾದಾದಮೇಲೆ ರಾಜಕುಮಾರಿ ಅವರು ಮಾಡಿದ್ರು ಸರ್, ಅವ್ರ ತಮ್ಮನೇ ಹೀರೋ. ಅದರಲ್ಲಿ ಅವ್ರ ಜೊತೆ ಅವ ಇದೇ ಥರನೇ ಕ್ಯಾರೆಕ್ಟ್ರ್ ಅಲ್ಲಿ ಒಟಾರದಲ್ಲಿ. ಇನ್ನೇನು ಬೇಕು ಸರ್, ನಾನು ಬಯಸಿದ್ದೆ ಸಿಕ್ಕಿದೆ ಸರ್ ಅಲ್ಲ, ಆದರೆ ಇನ್ನೂ ಸಿಗ್ಬೇಕಂತ ಇನ್ಮೇಲೆ ನನ್ನ ಇನ್ಮೇಲೆ ಜ ಜಾಸ್ತಿ ಇದೆ ನನಗೆ ಜವಾಬ್ದಾರಿ ಸರ್. ಹೋಗ್ತಾ ಹೋಗ್ತಾ ನಮಗೂ ಚಿಕ್ಕವರಾಗಲ್ಲ, ಇನ್ನೂ ದೊಡ್ಡವರಾಗ್ತೀವಿ, ಅಮ್ಮನ ನೋಡ್ಕೋಬೇಕು ಇನ್ಮೇಲೆ. ಆವಾಗಲೇ ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ, ಈಗ ಮನಸ್ಸು ಮಾಡಿದ್ರೆ ಎಲ್ಲ ಆಗುತ್ತೆ ಸರ್. ಅಷ್ಟೇ ನಂಬಿಕೆ ಸರ್, ನಂಬಿಕೆಯಿಂದ ಬಾಳ್ತಾ ಇದ್ದೀನಿ. ಪ್ಲ್ಯಾನ್ ಅಂದ್ರಲ್ಲ ಸರ್, ಯಾವುದು ಪ್ಲ್ಯಾನ್ ಇಲ್ಲ ಸರ್.
Dharmapeetha.